Davanagere ಜಿಲ್ಲೆಯ ಹರಿಹರ ತಾಲೂಕು ಹರಿಹರ ನಗರದ ಗಾಂಧಿ ಮೈದಾನದಲ್ಲಿ ತಾಲೂಕು ಆಡಳಿತ ಕಚೇರಿ ಸಂಯುಕ್ತಾಶ್ರಯದಲ್ಲಿ 78ನೇ ಸ್ವಾತಂತ್ರ್ಯೋತ್ಸವ ಆಯೋಜನೆ ಮಾಡಲಾಗಿತ್ತು. ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ತಾಲೂಕಿನ ಜನಪ್ರಿಯ ಶಾಸಕರಾದ ಬಿಪಿ ಹರೀಶ್ ಭಾಗವಹಿಸಿದ್ರು. ಪ್ರಾರಂಭದಲ್ಲಿ ಮಹಾತ್ಮ ಗಾಂಧಿ ಹಾಗೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆಯನ್ನ ಸಲ್ಲಿಸಿ ನಂತರ ತಾಲೂಕಿನ ತಹಶೀಲ್ದಾರ್ ಕೆಎಂ ಗುರುಬಸವರಾಜ್ ಧ್ವಜಾರೋಹಣವನ್ನು ನೆರವೇರಿಸಿದರು. ವೇದಿಕೆ ಮೇಲೆ ಶಾಸಕರು, ಪೌರಾಯುಕ್ತರು, ತಾಲೂಕು ಪಂಚಾಯಿತಿ ಅಧಿಕಾರಿಗಳು, ಆರಕ್ಷಕ ನಿರೀಕ್ಷಕರು ಉಪಸ್ಥಿತರಿದ್ದರು. ಪಥಸಂಚಲನದಲ್ಲಿ ಪೊಲೀಸ್ ಇಲಾಖೆ ತಂಡ, ಗೃಹ ರಕ್ಷಕ ದಳ ತಂಡ, ವಿವಿಧ ಶಾಲೆಯ ಎನ್ಸಿಸಿ, ಸ್ಕೌಟ್ಸ್ ಅಂಡ್ ಗೈಡ್ಸ್, ವಿವಿಧ ಶಾಲೆಯ ಮಕ್ಕಳು ಭಾಗವಹಿಸಿದ್ರು. ನಂತರ ವಿವಿಧ ಕ್ಷೇತ್ರದಲ್ಲಿ ಸಾಧನೆ ಮಾಡಿದಂಥ ತಾಲೂಕಿನ ಸಾಧಕರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಪಥಸಂಚಲನದಲ್ಲಿ ಭಾಗವಹಿಸಿದ ವಿಜೇತರಿಗೆ ಪ್ರಶಸ್ತಿ ನೀಡಿ ಕೂಡ ಗೌರವಿಸಲಾಯಿತು. ನಂತರ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಕೂಡ ಜರುಗಿದ್ವು. ಕುಮಾರಿ ಸೃಷ್ಟಿ ಯೋಗ ಅಂತಾರಾಷ್ಟ್ರೀಯ ಕ್ರೀಡಾಪಟು ಹಾಗೂ ವಿವಿಧ ಶಾಲೆ ಮಕ್ಕಳು ದೇಶಭಕ್ತಿ ಗೀತೆಗಳಿಗೆ ನೃತ್ಯ ಮಾಡಿ ರಂಜಿಸಿದ್ರು. ಈ ಸಂದರ್ಭದಲ್ಲಿ ನಮ್ಮ ಎಬಿ ವಾಹಿನಿಯೊಟ್ಟಿಗೆ ಶಾಲೆಯ ಶಿಕ್ಷಕಿ, ಮಾಜಿ ಸೈನಿಕ, ಕನ್ನಡ ರಕ್ಷಣಾ ವೇದಿಕೆ ಅಧ್ಯಕ್ಷರು ಮಾತನಾಡಿ ಸ್ವಾತಂತ್ರ್ಯ ದಿನದ ಮಹತ್ವವನ್ನ ತಿಳಿಸಿದ್ರು. ವರದಿ ಸೈಯದ್ ಶಾಮೀರ್, AB News Kannada, Harihara.
ಅತ್ಯಂತ ಶಿಸ್ತುಬದ್ಧ ಹೆಜ್ಜೆ ನೀಡುವುದರ ಮುಖೇನ ತಂಡ ಅದರ ಹಿಂಬದಿ.
ಇದೀಗ ನಮ್ಮ ಕ್ಷೇತ್ರದ ಜನಪ್ರಿಯ ಶಾಸಕರಿಗೆ ನಮ್ಮ ಗೌರವ ಸನ್ಮಾನ. ಕಲ್ಪವೃಕ್ಷ ತೋಟಗಾರಿಕಾ ತಂಡಕ್ಕೆ ಹೃತ್ಪೂರ್ವಕ ಗ್ರಾಮ ಇವರಿಗೆ ಸಮಗ್ರ ಕೃಷಿಗಾಗಿ ನಿಮಗೆ.
ಎಲ್ಲರಿಗೂ ನಮಸ್ಕಾರ. 78ನೇ ವರ್ಷದ ಸ್ವಾತಂತ್ರ್ಯ ದಿನದ ಶುಭಾಶಯಗಳು. ನನ್ನ ಹೆಸರು ಪ್ರಕಾಶ್ ಅಂತ, ಮಾಜಿ ಸೈನಿಕ, ಹರಿಹರ ಗುತ್ತೂರು ಕಾಲೋನಿ. ನಾನು 15 ವರ್ಷ ಬಂದು ರಿಟೈರ್ ಆಗಿ ಬಂದಿದ್ದೇನೆ. ಆಲ್ಮೋಸ್ಟು ದಿಲ್ಲಿ, ಅರುಣಾಚಲ್ ಪ್ರದೇಶ, ಅಸ್ಸಾಮು, UP, ಇದು ಲೇಹ್ ಲಡಾಖ್, ಲಾಸ್ಟ್ ಪೋಸ್ಟಿಂಗ್ ಲೇಹ್ ಲಡಾಖ್. 2020 ಒಳಗೆ ಇಂಡಿಯಾ ಅವರು ಚೈನಾ ವಾರ್ ಆಗಿದ್ದು ಗಲ್ವಾನ್ ಘಾಟಿ.
ದಿನಾಚರಣೆಯ ಶುಭಾಶಯಗಳು. ಕಷ್ಟಪಟ್ಟು ಸ್ವತಂತ್ರವನ್ನು ನಮ್ಮ ಹಿರಿಯರು ಎಲ್ಲ ಹಿಂದೂ, ಮುಸ್ಲಿಂ, ಸಿಖ್, ಬುದ್ಧರು ಎಲ್ಲರೂ ಎಲ್ಲ ಹೋರಾಟ ಮಾಡಿ ಕಷ್ಟಪಟ್ಟು ಸ್ವತಂತ್ರವನ್ನು ತಂದು.
ಜನತೆಗೆ 78ನೇ ವರ್ಷದ ಸ್ವಾತಂತ್ರ್ಯ ಶುಭಾಶಯಗಳು. ಅದು ಈ ವಿಷಯದಲ್ಲಿ ಏನು ಒಂದು ಸಂದರ್ಭದಲ್ಲಿ ಮಾತಾಡ್ಬೇಕಂತ ಇಷ್ಟಪಡ್ತದಂದ್ರೆ, ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕಿದ ತ್ಯಾಗ ಬಲಿದಾನಗಳು ಯಾವ ಜಾತಿ ಇಲ್ಲ, ಯಾವ ಪಂಗಡ ಇಲ್ಲ, ಎಲ್ಲ ರಾಜ್ಯ ಒಂದೇ ಭಾವನೆಯಿಂದ ಇವತ್ತು ನಮಗೆ ಸ್ವಾತಂತ್ರ್ಯ ಸಿಕ್ಕಿದೆ. ಈ ಒಂದು ಹಬ್ಬದ ವಾತಾವರಣ ಮಾಡ್ತಿದ್ದೇವೆ. ಈಗ ಏನ್ ನಡೀತಾ ಇದೆಯಾ, ಇದು ಮುಂದಿನ ಪೀಳಿಗೆಯಲ್ಲಿ.